ಮಕ್ಕಳಲ್ಲಿ ಸುಪ್ತವಾಗಿರುವ ಪ್ರತಿಭೆಗಳನ್ನು ಹೊರತರಲು ಅವರಿಗೆ ವೇದಿಕೆಗಳನ್ನು ಒದಗಿಸಿಕೊಡುವಂತಹ ಕೆಲಸವಾಗಬೇಕು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಎಸ್ ಯೋಗೇಶ್ ನಾಗಮಂಗಲದಲ್ಲಿ ಅಭಿಪ್ರಾಯಪಟ್ಟರು. ಪಟ್ಟಣದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮತ್ತು ಶಿಕ್ಷಣ ಸಂಪನ್ಮೂಲ ಕೇಂದ್ರದ ಸಹಯೋಗದಲ್ಲಿ ಹೊಸಕೊಪ್ಪಲು ಬ್ರಿಲಿಯಂಟ್ ವ್ಯಾಲಿ ಶಾಲೆಯಲ್ಲಿ ಏರ್ಪಡಿಸಿದ್ದ ಕರಡಹಳ್ಳಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದ ಅವರು, ಮಕ್ಕಳಲ್ಲಿ ಶಿಕ್ಷಣ ಕಲಿಯುವಿಕೆಯ ಜೊತೆಗೆ ಕಲೆ, ಏಕಪಾತ್ರಾಭಿನಯ, ನಾಟಕ, ಕ್ರೀಡೆಗಳ ಬಗ್ಗೆ ಕಲಿಯಬೇಕೆನ್ನುವ ತುಡಿತವಿರುತ್ತದೆ. ಆದರೆ ಅವರಲ್ಲಿ ಹೇಳಿಕೊಳ್ಳಬೇಕೆನ್ನುವ ಆಸೆ ಇದ್ದರೂ ಯಾವುದೋ ಒಂದು ಕಾರಣದಿಂದ ಬಹಿರಂಗವಾಗಿಸಲು ಇಷ್ಟಪಡುವುದಿಲ್ಲ. ಆದರೆ ಚೀನಾ ದೇಶದಂತೆ 5ನೇ ವರ್ಷದಲ್ಲಿಯೇ ಪ್ರತಿಭೆಯನ್ನು ಗುರುತಿಸಿ ಆಯಾ ವಿಭಾಗದಲ್ಲಿ ತರಬೇತಿ ನೀಡಿ ಸುಪ್ತವಾಗಿರುವ ಪ್ರತಿಭೆಯನ್ನು ಹೊರತರುವ ಕೆಲಸವನ್ನು ಪೋಷಕರ ಜೊತೆಗೆ ಶಿಕ್ಷಕರು ಮುಂದಾಗಬೇಕೆಂದು ಹೇಳಿದರು.
ಗಳಿಗೆ ಒಂದು ಸೂಕ್ತ ವೇದಿಕೆ ಇಲ್ಲದೇ ಆ ಒಂದು ಪ್ರತಿಭೆ ಕಮರಿ ಹೋಗ್ತದೆ, ನಶಿಸಿ ಹೋಗ್ತದೆ, ಅಳಿಸಿ ಹೋಗ್ತದೆ, ಮಾಸಿ ಹೋಗ್ತದೆ. ಅದನ್ನು ಗುರುತಿಸಬೇಕು, ನಾವು ವೇದಿಕೆಯನ್ನು ಕಲ್ಪಿಸಿಕೊಡಬೇಕು ಅಂತಕ್ಕಂಥದ್ದು. ಪ್ರಾಪಂಚಿಕ ವ್ಯವಸ್ಥೆಯಲ್ಲಿ ಹೇಗಿದೆ ಅಂತಂದರೆ ನಾವೆಲ್ಲ ಇನ್ನೂ ಸಾಕಷ್ಟು ಹಿಂದೆ ಇದ್ದೇವೆ. ಈ ವಿಚಾರನ ಭಾಳ ಸಾಕಷ್ಟು ಹಿಂದೆ ಇದ್ದೇವೆ. ಚೀನಾ ಆ ಥರದ ಕೆಲವು ರಾಷ್ಟ್ರಗಳಲ್ಲಿ ಮಗು 5 ವರ್ಷದ ಪ್ರಾಯಕ್ಕೆ ಬಂದ ತಕ್ಷಣ ಆ ಮಗುವಿನಲ್ಲಿ ಯಾವ ಪ್ರತಿಭೆ ಅಡಗಿದೆ ಅಂತಕ್ಕಂಥದ್ದನ್ನು ಮೊದಲಿಗೆ ಗುರುತಿಸ್ತಾರೆ. ಅವನು ಯಾವ ಕ್ರೀಡೆಗೆ, ಅವನು ಲಾಂಗ್ ಜಂಪಿಗೆ ಅವನು ಅರ್ಹ ಇದ್ದಾನ, ಅಥವಾ ಅವನು ಹೈ ಜಂಪ್ಗೆ ಅರ್ಹ ಇದ್ದಾನ, ಕ್ರಿಕೆಟ್ಗೆ ಅರ್ಹ ಇದ್ದಾನ, ವಾಲಿಬಾಲ್ಗೆ ಅರ್ಹ ಇದ್ದಾನ, ಹಾಡುಗಾರಿಕೆಯಲ್ಲಿ ಅರ್ಹ ಇದ್ದಾನ, ಅಥವಾ ಆ್ಯಕ್ಟಿಂಗಲ್ಲಿ ಅವನು ಅಭಿನಯದಲ್ಲಿ ಅವನು ಅರ್ಹ ಇದ್ದಾನ ಅಂತಕ್ಕಂಥದ್ದನ್ನು ಗುರುತಿಸಿ ಅಲ್ಲಿಂದನೇ ಅವನಿಗೆ 5ನೇ ಕ್ಲಾಸ್. ಹಾಗಾಗಿ ನಿಮಗೆ ಗೊತ್ತಿಲ್ಲ, ಇವತ್ತು ನಾವೆಲ್ಲರೂ ಕೂಡ ಪ್ಯಾರಾ ಒಲಿಂಪಿಕ್ಕಲ್ಲಿ ನಿನ್ನೆ 29 ಪದಕವನ್ನು ಪಡ್ಕೊಂಡಿದ್ವಿ. ಎಲ್ಲರೂ ಕೂಡ ಗ್ರಾಮಾಂತರ ಪ್ರದೇಶದಲ್ಲಿಯೂ ಹುಟ್ಟಿ ಅಥವಾ ನಗರ ಪ್ರದೇಶದಲ್ಲಿ ಹುಟ್ಟಿ ಎಲ್ಲೋ ಹುಟ್ಟಿ ಅವರು ಸಿಕ್ಕಂಥ ಸಣ್ಣ ಅವಕಾಶವನ್ನು ಅವರ ಗುರುಗಳು ಅವರ ಅಥವಾ ಅವರ ಇನ್ಸ್ಟ್ರಕ್ಟರ್ ಅವರಿಗೆ ಒದಗಿಸಿಕೊಟ್ಟ ಪರಿಣಾಮ ಫಲವಾಗಿ ಇವತ್ತು ಅವರು ಪ್ರಾಪಂಚಿಕ ಮಟ್ಟದಲ್ಲಿ ಭಾರತದ ಕೀರ್ತಿ ಪತಾಕೆಯನ್ನು ಹಾರಿಸಲಿಕ್ಕೆ ಸಾಧ್ಯ ಆಗಿದೆ. ಅವರಲ್ಲಿ ಆ ಪ್ರತಿಭೆ ಇದೆ ಅಂತಕ್ಕಂಥದ್ದನ್ನು ಯಾರೋ ಸಂದರ್ಭದಲ್ಲಿ ಗುರುತಿಸಿ ಒಂದು ವೇದಿಕೆಯನ್ನು ಒದಗಿಸಿಕೊಟ್ಟಾಗ ಇವತ್ತು ನಾವು ಈ ದೇಶ ಹೆಮ್ಮೆ ಪಡುವಂಥ ಕೆಲಸ ಆಗ್ತಾ ಇದೆ ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ. ನಮ್ಮೊಳಗೆ ನಮ್ಮ ಮುಂದೆ ಇರ್ತಕ್ಕಂತಹ ಎಳೆಯ
ಡಯಟ್ ಪ್ರಾಂಶುಪಾಲಿ ಶ್ರೀಮತಿ ನಿರ್ಮಲಾ ಮಾತನಾಡಿ, ನಿಮ್ಮ ಪ್ರತಿಭೆಯಿಂದಲೇ ಮೇಲೆ ಬರಲು ಮತ್ತು ಉದ್ಯೋಗ ಪಡೆಯಲು ವಿಪುಲ ಅವಕಾಶಗಳಿದ್ದು ಅದನ್ನು ಸದುಪಯೋಗಪಡಿಸಿಕೊಂಡು ಆರ್ಥಿಕ ಸಬಲರಾಗುವುದರ ಜೊತೆಗೆ ದೇಶಕ್ಕೆ ಕೀರ್ತಿ ತರಬೇಕೆಂದು ಕರೆ ನೀಡಿದರು.
ಕೆಲವೇ ಉದ್ಯೋಗಗಳು ಬಿಟ್ಟು ಹೆಚ್ಚಿನ ಉದ್ಯೋಗಗಳಿರಲಿಲ್ಲ. ಇವತ್ತೆಲ್ಲ ತುಂಬ ವಿಪುಲವಾಗಿದೆ ಜಗತ್ತಿನಾದ್ಯಂತ. ನೀವು ನಿಮ್ಮ ಪ್ರತಿಭೆಯಿಂದ ಮೇಲ್ ಬರೋದಕ್ಕೆ, ಪ್ರತಿಭೆಯಿಂದ ನಿಮ್ಮನ್ನು ನೀವು ಇಡೀ ಜಗತ್ತಿನಲ್ಲಿ ಗುರುತಿಸ್ಕೊಳ್ಳೋಕ್ಕೆ ತುಂಬ ಅವಕಾಶಗಳಿದೆ. ಅಂಥ ಅವಕಾಶಗಳನ್ನು ನೀವೆಲ್ಲ ಸದುಪಯೋಗ ಮಾಡ್ಕೊಳ್ಳಿ. ಹೆಚ್ಚು ಲಂಬಿಸೋದು ಬೇಡ. ಇವತ್ತು ನೀವು ನಿಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡೋಕ್ಕೆ ಬಂದಿದ್ದೀರಾ. ಗುಡ್ ಲಕ್ ಎಲ್ರಿಗೂ.
ನಂತರ ಚಿತ್ರಕಲೆ, ಭರತನಾಟ್ಯ, ಕೋಲಾಟ, ಆಶುಭಾಷಣ ಸ್ಪರ್ಧೆಗಳು ಜರುಗಿದವು. ಕಾರ್ಯಕ್ರಮದಲ್ಲಿ ಸುರೇಶ್, ಶಿವಸ್ವಾಮಿ, ಉಗ್ರೇಗೌಡ, ಗಂಗಾಧರಗೌಡ, ಶ್ರೀನಿವಾಸ್, ರವೀಶ್, ಕೆಂಪೇಗೌಡ ಮುಂತಾದವರಿದ್ದರು.